ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಫಾಲಲೋಚನ ಶಂಭುಃ ಭಗವಾನ್ ಬಾದರಾಯಣಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 277ನೆಯ ಭಾಗ. ರಾತ್ರಿ ಅಥವಾ ಹಗಲಿನಲ್ಲಿ ಯಾರಿಗೆ ಅಸಾಧಾರಣವಾದ ಭೂತಗಳು ಪೀಡಿಸುತ್ತವೆಯೋ ಅವನು ಮರಣಕ್ಕೆ ಹತ್ತಿರದಲ್ಲಿರುವನು. ಭಗವದ್ಭಕ್ತನಾಗಿದ್ದರೂ ದೇವರು, ಗುರು ಹಿರಿಯರು, ತಾಯಿ ತಂದೆಯರನ್ನು, ಜ್ಞಾನಿಗಳನ್ನು ನಿಂದಿಸಿ ಅವಮಾನಿಸುತ್ತಾನೋ ಅವನ ಆಯುಸ್ಸು ಮುಗಿಯುತ್ತದೆ. ಈ ರೀತಿಯಾಗಿ ಮೃತ್ಯು ಸೂಚಕಗಳನ್ನು ಕಂಡು ಯೋಗಿಯು ಯೋಗಾರೂಢನಾಗಿ ಸಮಾಧಿ ಸ್ಥಿತಿಯನ್ನು ಹೊಂದಿ ಬ್ರಹ್ಮರಂಧ್ರದ ಮೂಲಕ ಪ್ರಾಣತ್ಯಾಗ ಮಾಡಿದರೆ ಮೋಕ್ಷ ಪ್ರಾಪ್ತಿಯಾಗುವುದು. ಯೋಗ ಸಿದ್ಧಿ ಪಡೆದವನಿಗೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ ಎಂಬ ಅಷ್ಟಸಿದ್ಧಿಗಳು ವಶವಾಗುತ್ತವೆ. ಇವುಗಳನ್ನು ಸಾಧನೆ ಮಾಡುವುದರ ಮೂಲಕ ಯೋಗಿಯು ತನಗೆ ಬೇಕಾದ ಸ್ಥಿತಿಯನ್ನು ತಲುಪಲು ಶಕ್ತನಾಗುತ್ತಾನೆ. ನೀರಿನಲ್ಲಿ ಸುರಿದ ನೀರು ಅದರೊಂದಿಗೆ ಐಕ್ಯಭಾವವನ್ನು ಹೊಂದಿದಂತೆ ಯೋಗಿಯು ಪರಮಾತ್ಮನಲ್ಲಿ ಐಕ್ಯಭಾವವನ್ನು ಹೊಂದುವನು. ಚಂದ್ರನ ಕಿರಣಗಳ ಸಂಪರ್ಕದಿಂದ ಸೂರ್ಯಕಾಂತ ಶಿಲೆಯು ಅಗ್ನಿಯನ್ನೇ ಹೊರಗಿಡುತ್ತದೆ. ಪಕ್ಷಿಗಳು, ಇಲಿಗಳು, ಹಲ್ಲಿಗಳು ಮನೆಯ ಯಜಮಾನನಂತೆಯೇ ಮನೆಯಲ್ಲಿ ವಾಸ ಮಾಡುತ್ತವೆ. ಆದರೆ ಆ ಮನೆಯು ನಾಶವಾದರೆ ದುಃಖಿಸದೆ ಬೇರೊಂದು ಸ್ಥಳಕ್ಕೆ ಹೋಗುತ್ತವೆ. ಅವುಗಳಿಗೆ ಗೃಹನಾಶದ ದುಃಖವು ಲೇಪವಾಗುವುದೇ ಇಲ್ಲ. ಇದು ಯತಿಗೆ ಉಪಮಾನ. ಚಿಕ್ಕ ಗಾತ್ರದ ಗೆದ್ದಲು ಹುಳುವು ತನ್ನ ಬಾಯಿಯ ಮೂಲಕ ಮಣ್ಣಿನಿಂದ ಬೃಹತ್ ಗಾತ್ರದ ಹುತ್ತವನ್ನು ನಿರ್ಮಿಸುತ್ತದೆ. ಮನುಷ್ಯನು ನುಣುಪಾದ ಮಣ್ಣಿಗಾಗಿ ಅದನ್ನು ನಾಶ ಮಾಡಿದರೆ ಅದು ದುಃಖಿಸುವುದೇ ಇಲ್ಲ. ಯೋಗಿಯು ಇಹದ ಸೌಕರ್ಯಕ್ಕೆ ಮರುಳಾಗದೆ ಶಾಶ್ವತ ನೆಲೆಯಾದ ಮೋಕ್ಷದ ಬಗ್ಗೆಯೇ ಚಿತ್ತಹರಿಸಬೇಕು. ಯೋಗ ಸಿದ್ಧಿಗಾಗಿ ಮನುಷ್ಯನು ಎಲ್ಲಿ ವಾಸಿಸುವನೋ ಅದೇ ಅವನ ಮನೆ ಎಂದು ಭಾವಿಸಬೇಕು. ಯಾವುದರಿಂದ ಜೀವಿಸುವನೋ ಅದೇ ಅವನ ಭೋಜನ, ಯಾವುದರಿಂದ ವ್ಯವಹಾರ ನಡೆಸುವನೋ ಅದೇ ಅವನ ಧನ. ಯೋಗಿಯಾದವನು ತನ್ನ ಕಾರ್ಯ ಸಾಧನೆಗೆ ಅನುಕೂಲವಾದ ಜ್ಞಾನವನ್ನು ಮಾತ್ರ ಸಂಪಾದಿಸಬೇಕು. ಎಲ್ಲ ವಿಷಯಗಳನ್ನು ತಿಳಿಯಬೇಕೆಂಬ ಇಚ್ಛೆಯು ಯೋಗಕ್ಕೆ ವಿಘ್ನಕಾರಿಯಾಗುವುದು. ಯೋಗಿಯಾಗಬೇಕೆಂದು ಬಯಸುವವನು ಸರ್ವಸಂಗವನ್ನು ತ್ಯಜಿಸಿ, ಕ್ರೋಧವನ್ನು ಜಯಿಸಿ, ಮನುಷ್ಯನ ಚೇತನವನ್ನು ನಾಶಗೊಳಿಸುವ ರಾಜಸ ತಾಮಸ ಆಹಾರಗಳನ್ನು ಸೇವಿಸದೆ ಸಾತ್ವಿಕವಾದ ಲಭ್ಯವಾದ ಆಹಾರವನ್ನು ಮಾತ್ರ ಸೇವಿಸುತ್ತಾ ದೇಹಧಾರಣೆ ಮಾಡಿಕೊಂಡು ಮನಸ್ಸನ್ನು ಧ್ಯಾನದಲ್ಲಿ ಸ್ಥಿರಗೊಳಿಸಬೇಕು. ಜನರು ನಿಷ್ಕಾರಣವಾಗಿ ಪ್ರೀತಿಸುವುದು, ಪರೋಕ್ಷದಲ್ಲಿಯೂ ಪ್ರಶಂಸಿಸುವುದು ಮತ್ತು ಮೃಗ ಪಕ್ಷಿಗಳ ಕೈಗೆ ಸಿಗುವಷ್ಟು ಹತ್ತಿರದಲ್ಲಿ ಭಯವಿಲ್ಲದೆ ಸ್ವೇಚ್ಛೆಯಾಗಿ ಸಂಚರಿಸುವುದು ಇವು ಯೋಗ ಸಿದ್ಧಿಯ ಲಕ್ಷಣಗಳು. ಬಂಧುಗಳ, ಈ ಭಾಗದ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವರಿಗೂ ಒಳಿತಾಗಲಿ. ಎಲ್ಲರಿಗೂ ನಮಸ್ಕಾರ.